ಇಲ್ಲಿ ನೋಡು ಅಮ್ಮು.
ಇದು ಈಸಿ ಕೆಲಸ ಮಾಡ್ತಾ ಇರೋದು. ಅಲ್ಲಿಂದ
Hi hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಬಂದು ನಿನ್ನೆ ಅರಿಶಿಣ ಶಾಸ್ತ್ರದ ವ್ಲಾಗ್ ಏನು ಹಾಕಿದ್ದೀನೋ ಅದರದ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಅಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ಯಾರೆಲ್ಲ ಮುಂಚೆನೇ ಸಬ್ಸ್ಕ್ರೈಬ್ ಆಗಿದ್ದೀರೋ ಪ್ಲೀಸ್ ಪ್ಲೀಸ್ ಪೂರ್ತಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಾನು ನಿನ್ನೆ ಎಣ್ಣೆ ಶಾಸ್ತ್ರದ್ದೆಲ್ಲ ವ್ಲಾಗ್ನ ಹಾಕಿದ್ದೀನಿ. ಅದನ್ನು ನೀವು ಅಕಸ್ಮಾತ್ ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು ನೀವು. ಸೊ ನಿನ್ನೆ ಅರಿಶಿಣ ಶಾಸ್ತ್ರ ಎಲ್ಲ ಆಗಿದ್ಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದಾಗಿದ್ಮೇಲೆ ಇಲ್ಲಿ ಅಮೃತ ಮತ್ತು ಪೂರ್ವಿ ಇಬ್ಬರು ಕೂಡ ಮೆಹಂದಿನ ಬಿಟ್ಕೊತಾ ಇದ್ದಾರೆ ಕೈಗೆ. ಸೊ ಇಲ್ಲಿ ನನ್ನ ಮೈದ್ನಂದರು ಎಲ್ಲರೂ ಕೂಡ ಸೇರಿಕೊಂಡು ಗರಿನ ಎಣಿತಾ ಇದ್ದಾರೆ. ಇಲ್ಲಿ ಇದು ಗಿರೀಶ್ ಅಂತ ಹೇಳಿ ಇವರು ಸ್ವಲ್ಪ ಡವ್ ಮಾಡ್ತಾ ಇದ್ದಾರೆ. ಏನು ಡವ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ನಾನು. ಇಲ್ಲಿ ಮಂಟೇಶ ಕರೆಕ್ಟಾಗಿ ಎಣಿತಾ ಇದ್ದಾನೆ, ರಮೇಶ ಕೂಡ ಕರೆಕ್ಟಾಗಿ ಎಣಿತಾ ಇದ್ದಾನೆ. ಅಲ್ಲಿ ಹಿಂದೆ ಕೂತಿರೋದು ನಮ್ಮ ಮನೆಯವರು, ಅವರು ಕೂಡ ಡವ್ ಮಾಡ್ತಾ ಇದ್ದಾರೆ. ಅವರಿಬ್ಬರು ಏನು ಡವ್ ಮಾಡ್ತಿರೋದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಒಂದಷ್ಟು ತಮಾಷೆನ ಮಾಡಿಕೊಂಡು ನಾಲ್ಕು ಜನನೂ ಮಾತಾಡಿಕೊಂಡು ಗರಿನ ಎಣಿತಾ ಇದ್ದಾರೆ. ಏನೇನು ತಮಾಷೆ ಮಾಡ್ತಿದ್ದಾರೆ ಅಂತ ಸ್ವಲ್ಪ ಹೇಳೋಕ್ಕೆ ಕಷ್ಟ, ಆದರೂ ಏನೋ ಫನ್ ಮಾಡ್ಕೊತ ಮಾತಾಡ್ಕೊತ ಎಣಿತಾ ಇದ್ದಾರೆ.
ನಮ್ ಯೂಟ್ಯೂಬ್ ಚಾನಲ್ಗೊಂದು ಹಾಯ್ ಹೇಳಿ.
ಇವ್ರಿಗೆ ಎಣೆಯಕ್ ಬರ್ತಾ ಇಲ್ಲ ಫ್ರೆಂಡ್ಸ್, ಆದ್ರೂ ಡೌ ಮಾಡ್ತಾ ಇದಾರೆ ಇವರು. ಇದು ನಿಜವಾಗ್ಲೂ ಎಣಿಬೇಕು ಅಂತ ಎಣಿತಾ ಇಲ್ಲ, ಡೌ ಮಾಡ್ಕೊ ಎಣಿತಾ ಇರೋದು ಇದು.
ಏ ಏ ಆಮೇಲೆ ತಿನ್ನ ಮಡಿಕೋ.
ಇದು ಬೇಡ, ಇದು ಚೆನ್ನಾಗಿಲ್ಲ ಜ್ಯೂಸು ಅಂತ ಅವಳ. ಬೇಡ ಸುಮ್ಮನೆ ಇಸ್ಕೊಳೆ.
ಹ್ಮ್.
ಬಣ್ಣ ಹೊಡೆಯೋದು ಹಾಕು.
ನೋಡಿ ಅಷ್ಟೇ ಅನ್ನೋದು ವಿಡಿಯೋ ಮಾಡ್ತಾವಳವ.
ಸೊ ನಾನು ಆಗಲೇ ಹೇಳಿದ್ನಲ್ಲ ಎಲ್ಲರೂ ಇಲ್ಲಿ ಡವ್ ಮಾಡ್ತಾಯಿದ್ದಾರೆ ಅಂತ. ಸೊ ಗಿರೀಶ ಮತ್ತು ನಮ್ಮ ಯಜಮಾನ್ರಿಗಿಬ್ರಿಗೂ ಎಣಿಯೋಕ್ಕೆ ಬರ್ತಾ ಇರಲಿಲ್ಲ, ಹಾಗೆ ವೀಡಿಯೋಗೋಸ್ಕರ ನಾನು ವೀಡಿಯೋ ಮಾಡ್ತೀನಿ ಅಂತ ಎಣಿತಾಯಿದ್ರು. ಸೊ ಹಾಗೆ ಎದ್ದೋಗೋದೆಲ್ಲ ವೀಡಿಯೋ ಮಾಡಿದ್ದೀನಿ. ಅದಾಗಿದ್ಮೇಲೆ ಎಲ್ಲರೂ ನಾವು ಗರಿ ಎಣಿತಾ ಇದ್ವಿ, ನಮಗೇನು ಇಲ್ವಾ ಏನೂ ಇಲ್ವಾ ಅಂತ ಮದುಮಗನ್ನ ರೇಗಿಸ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವರು ಎಲ್ರಿಗೂ ಜ್ಯೂಸ್ ತರಿಸ್ಕೊಟ್ಟಿದ್ದಾರೆ.
ನೋಡಿ, ಅವನು ಎಣಿತಾ ಇದ್ದು ವೀಡಿಯೋ ಆಯಿತು ಅಂದ್ಬಿಟ್ಟು ಎದ್ದೊಟ್ಟೋಗ್ಬಿಟ್ಟ. ನಾವು ಅದನ್ನೇ ವೀಡಿಯೋ ಮಾಡ್ಕೊಂಡು ರೇಗಿಸ್ತಾ ಇದ್ವಿ. ನಮ್ಮ ಮನೆಯವರು ಕೂಡ ಅಷ್ಟೇ, ಇಲ್ಲಿ ನೋಡಿ ಈಸಿಯಾಗಿರೋ ಕೆಲಸಗಳನ್ನ ಮಾಡ್ತಾಯಿದ್ದಾರೆ ಅವರು. ಅವ್ರಿಗೂ ಕೂಡ ಗರಿ ಎಣಿಲಿಕ್ಕೆ ಬರಲಿಲ್ಲ. ಸೊ ಅದಕ್ಕೆ ನಾನು ಅವರಿಬ್ಬರನ್ನೂ ರೇಗಿಸ್ತಾ ಇದ್ದೆ. ಅದೆಲ್ಲ ಆಗಿದ್ಮೇಲೆ ಇಲ್ಲಿ ಹೂ ಕೂಡ ಕಟ್ತಾ ಇದ್ದಾರೆ ಚಪ್ರಕ್ಕೆ ಹಾಕ್ಲಿಕ್ಕೆ, ಬಸ್ ಪೂಜೆಗೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಬಿಡಿ ಹೂವನ್ನ ತರಿಸಿದ್ದೆ, ಅದನ್ನೆಲ್ಲ ಕಟ್ತಾಯಿದ್ರು ಅಜ್ಜಿ, ಜಯಶೀಲ, ಸವಿತಕ್ಕ ಅವರೆಲ್ಲರೂ ಕೂಡ. ಅದಾಗಿದ್ಮೇಲೆ ಇಲ್ಲಿ ಚಪ್ರ ಪೂಜೆಗೆ ಚಪ್ರ ಕಟ್ಟಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಶಂಭಣ್ಣ ನನ್ನ ಒಂದಷ್ಟು ರೇಗಿಸ್ತಾ ಇದ್ದಾರೆ. ಸೊ ಅಪ್ಪ ಎಲ್ಲರೂ ಇದ್ದಾರೆ ಇಲ್ಲಿ. ಅಪ್ಪ, ಗಿರಿ, ರಮೇಶ, ಮಹೇಶ, ಮಹೇಶ ಇಲ್ಲ ನಮ್ಮ ಮನೆಯವರು, ಮತ್ತು ಚಿನ್ಸಮ್ಮ, ಪ್ರವೀಣ, ಪ್ರೀತು ಎಲ್ಲರೂ ಇದ್ದಾರೆ. ನಮ್ಮ ರಮೇಶ ಅಂತೂ ಇನ್ನೂ ಗರಿ ಎಣಿತಾನೇ ಇದ್ದಾನೆ ನೋಡಿ. ಸೊ ಎಲ್ಲರೂ ಸೇರಿಕೊಂಡು ಚಪ್ರಕ್ಕೆ ಕಟ್ಟಲಿಕ್ಕೆಲ್ಲ ರೆಡಿ ಮಾಡಿದ್ರು. ಇನ್ನು ಬೆಳಗ್ಗೆ ಅಂದರೆ ಟೈಮ್ ಆಗಿಬಿಡುತ್ತೆ, ಪೂಜೆ ಎಲ್ಲ ಇರುತ್ತೆ ಅಂತೇಳಿ ನೈಟ್ ಎಲ್ಲ ರೆಡಿ ಮಾಡ್ಕೊತಾರೆ. ವೀಡಿಯೋ ಮಾಡ್ತಾಯಿದ್ರೆ ನಮ್ಮ ಅಣ್ಣ ನನ್ನ ರ್ಯಾಗ್ ಮಾಡ್ತಾಯಿದ್ದಾರೆ. ಸೊ ಸೀರಿಯಲ್ ಸೆಟ್ಟೆಲ್ಲ ಬಿಟ್ಟು ರೆಡಿ ಮಾಡಿ ಬಿಟ್ಕೊಂಡಿದ್ವಿ. ಬೆಳಗ್ಗೆಗೆ ಪೂಜೆ ಇರುತ್ತೆ. ಸೊ ಇವಾಗ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ನನ್ನ ಮೈದ್ನ ಪೂಜೆನ ಮಾಡ್ತಾಯಿದ್ದಾರೆ.
ಏನು ಸೇರ್ಸ್ಕೊಂಡು ಬಿಚ್ಚ ಬಿಚ್ಚ ತಗೊಳ್ಳೋ ಮಾಟ ಗಿಟ ತಗೊಳಲ್ಲ.
ಎರಡು ಸೇರ್ಸ್ಕೊ. ಹ್ಮ್ ಮತ್ತೆ ಕೊಚ್ಚಿದ್ರಲ್ಲಿ ಆಗವು ಎದ್ದೋಗವು.
ಹಾಂ, ಇಲ್ಲಿ ದೇವರಿಗೆ ತಪ್ಪು ಕಾಣಿಕೆ ಕಟ್ಟೋದು ಅಂತ ಹೇಳಿ ಮಾಡ್ತಾಯಿದ್ದಾರೆ ನನ್ನ ಮೈದ್ನ. ಅಂದರೆ ನಾವೇನೇ ತಪ್ಪುಗಳನ್ನ ಮಾಡಿದ್ರು ಎಲ್ಲ ತಪ್ಪು ಒಪ್ಪುಗಳನ್ನ ಕ್ಷಮಿಸಿ ನಮ್ಮ ಮದುವೆ ಸುಸೂತ್ರವಾಗಿ ನಡೀಲಿ ಅಂತ ಬೆ ದೇವ್ ಮನೆ ದೇವರಿಗೆ, ಎಲ್ಲ ದೇವ್ರುಗಳಿಗೂ ಕೂಡ ಬೇಡಿಕೊಂಡು ಕಟ್ತಾ ಇರೋದು. ಹಾಗೆ ಇದೆಲ್ಲ ಮಾಡುವಾಗ ನಮ್ಮ ಅಜ್ಜಿ ಬಂದರು. ಅಜ್ಜಿ ಅಂದರೆ ನಮ್ಮ ಅತ್ತೆ ಅವರ ತಾಯಿ, ನಮ್ಮ ಮಾವನವರಿಗೆ ಅಕ್ಕ ಆಗಬೇಕು. ಸೊ ಅವರು ತುಂಬ ದೂರದಿಂದ ಬಂದರು. ಅವಾಗ ಒಂಥರ ಎಮೋಷ್ನಲ್ ಮೂಮೆಂಟ್ ಕ್ರಿಯೇಟ್ ಆಗೋಯ್ತು, ಅಳುನೇ ಬಂದ್ಬಿಡ್ತು ಎಲ್ಲರಿಗೂ. ಅವ್ರು ಅಷ್ಟು ದೂರದಿಂದ ಮಂಡ್ಯದಿಂದ ಬಂದಿದ್ದು. ಸೊ ಅಲ್ಲಿಂದ ಬಂದಾಗಿದ್ಮೇಲೆ ಅವರ ಆಶೀರ್ವಾದ ಎಲ್ಲ ತೊಗೊಂಡು ಅವರು ಬಟ್ಟೆ ಕೂಡ ತಂದಿದ್ದರು ಮದುಮಗನಿಗೆ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ಒಂದಷ್ಟು ಎಲ್ಲರಿಗೂ ಅಳು ಬಂದ್ಬಿಡ್ತು. ಅದಾಗಿದ್ಮೇಲೆ ನಾವಿಲ್ಲಿ ಆಗಲೇ ಹೇಳ್ದಂಗೆ ಚಪ್ರ ಪೂಜೆ ಮಾಡಲಿಕ್ಕೆ ಎಲ್ಲ ರೆಡಿನ ಮಾಡಿಕೊಂಡು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ವಿ ಪೂಜೆಗೆ. ಸೊ ನಾ ನನ್ನ ಮೈದ್ನನ ಚಪ್ರಕ್ಕೆ ನೀರು ಹಾಕಿ ಫಸ್ಟು ಹೂವು ನೀರು ಹಾಕಿ, ಅದಾಗಿದ್ಮೇಲೆ ವಿಭೂತಿ ಹಚ್ಚಿ, ಅರಿಶಿಣ ಕುಂಕುಮ ಹೂವು ಹಾಕಿ ಮತ್ತು ಅಕ್ಷತೆ ಕಾಳೆಲ್ಲ ಹಾಕಿ ಚಪ್ರ ಪೂಜೆಗೆ ರೆಡಿನ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ.
ಓಂ ಕರ್ಪೂರ ದೀಪಾಯ ನಮಃ. ಏನು ಮಂತ್ರ ಹೇಳಕ್ಕೆ ಬರಲ್ಲ, ಇಲ್ಲ ಸಿಂಪಲ್. ಓಂ ಅಲ್ಲೇ ನೀವೇ ತೋರ್ಬಿಡಿ ಹಿಂಗ. ಹ್ಞೂ.
ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ರು. ಕರ್ಪೂರ ಎಲ್ಲ ಬೆಳಗಿ ಆಗಿದ್ಮೇಲೆ ನೈವೇದ್ಯ ಎಲ್ಲ ಮಾಡ್ತಾಯಿದ್ದಾರೆ. ಅಂದರೆ ನಾವು ವಿಘ್ನ ವಿನಾಶಕನ್ನ ಇಲ್ಲಿ ಪೂಜೆ ಮಾಡ್ತೀವಿ ಫಸ್ಟಿಗೆ. ಕೆಳಗಡೆ ಅಂದರೆ ಸಗಣಿಯಲ್ಲಿ ಮೂರ್ತಿನ ಮಾಡಿ ಅದಕ್ಕೆ ಗರಿಕೆನ ಸಿಕ್ಕಿಸಿ ಅದನ್ನೇ ಗಣೇಶ ಅನ್ನೋ ಒಂದು ಭಕ್ತಿಯಿಂದ ನಾವಿಲ್ಲಿ ಪೂಜೆನ ಮಾಡ್ತೀವಿ, ವಿಘ್ನ ವಿನಾಶಕನ ಪೂಜೆನ ಮಾಡ್ತೀವಿ. ಅದಾಗಿದ್ಮೇಲೆ ಅಲ್ಲಿ ಹಾಲು ಮತ್ತು ತುಪ್ಪವನ್ನು ಮಿಕ್ಸ್ ಮಾಡಿ ಅಲ್ಲಿಗೆ ಹಾಲು ಎರೆಯುವಂಥದ್ದು, ಅಂದರೆ ನಮ್ಮ ಕಡೆ ಇದು ಪದ್ಧತಿ. ಸೊ ಹಾಗಾಗಿ ಅವರು ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿದರು. ಅದಾಗಿದ್ಮೇಲೆ ಐದು ಜನ ಮುತ್ತೈದೆಯರು ಪೂಜೆನ ಮಾಡಬೇಕು. ಹಾಗಾಗಿ ನಾವು ಐದು ಜನ ಮುತ್ತೈದೆಯರು ಇಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ.
ಐದು ಜನ ಮುತ್ತೈದೆಯರು ಪೂಜೆನ ಮಾಡಿ ಆಯಿತು. ಇವಾಗ ಐದು ಜನ ಆರತಿನ ಕೂಡ ಮಾಡಿದ್ವಿ. ಆರತಿ ಮಾಡುವಾಗ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಪೂಜೆ ದೇವರು ನಮ್ಮ ಪೂಜೆಗೆ ಮೆಚ್ಚಿ ವರನ ಕೊಟ್ಟ.
ಇದು
ಹ್ಞೂ, ವರ ಕೊಡ್ತಲ್ಲ ದೇವ್ರು.
ಎಲ್ಲ
ಇದೇ ಗಾದಿ ಇನ್ನೊಂದು.
ಇದು ಗಂಡಸ್ರಿಗೆ ಎಲ್ಲಡಿಕೆ ಕೊಡಿ, ಗಂಧ ಕಟ್ಟೆ ಕಸಿಸ್ಬಿಟ್ಟು.
ಎಷ್ಟು ನೀವು ತೀರ್ಸ್ರಲ್ಲ ನಮ್ಗ್ ಶುರು ಅಂತ.
ಪೂಜೆ ಎಲ್ಲ ಮುಗೀತು. ಇವಾಗ ಊಟಕ್ಕೆ ಕೂರ್ಸೋಣ ಅಂತೇಳಿ ಬೆಳಗ್ಗಿನ ಅಡುಗೆ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಸೊ ಎಲ್ಲರನ್ನೂ ಊಟಕ್ಕೆ ಕರೆದಿದ್ವಿ. ಸೊ ಊಟಕ್ಕೆ ಕೂರಿಸಿದ್ವಿ. ನಾವು ಅವತ್ತು ನಾನು ಆಗಲೇ ಹೇಳ್ದಂಗೆ ಕಜ್ಜಾಯದ ಊಟ ಹಾಕಬೇಕು. ಸೊ ಇಲ್ಲಿ ಅನ್ನ, ಸಾಂಬಾರು, ಮಜ್ಜಿಗೆ, ಹೆಸರುಬೇಳೆ ಪಾಯಸ ಮತ್ತು ಜೊತೆಗೆ ಕಜ್ಜಾಯ ಮಾಡಿದ್ವಿ. ಮತ್ತು ಹಾಗೆ ಬೀಟ್ರೋಟ್ ಪಲ್ಯ ಕೂಡ ಮಾಡಿದ್ವಿ. ಸೊ ಎಲ್ಲರಿಗೂ ಊಟಕ್ಕೆ ಹಾಕಿ ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಹೊರಡೋ ಅಷ್ಟೊತ್ತಿಗೆ ಸಂಜೆ ನಾಲ್ಕೂವರೆ ಆಗಿಬಿಟ್ಟಿತ್ತು. ಸೊ ಹೊರಡೋ ಟೈಮಲ್ಲಿ ಕೂಡ ಹುಡುಗಂಗೆ ಕುಂಕುಮ ಇಟ್ಟು ಅಕ್ಷತೆನ ಹಾಕಬೇಕು. ಸೊ ಹಾಗೆ ಒಂದಷ್ಟು ಜನ ಮುತ್ತೈದೆಯರಿಗೂ ಕೂಡ ಕುಂಕುಮ ಇಟ್ಟು ಅಕ್ಷತೆನ ಹಾಕಿ ಎಲ್ಲರೂ ಇವಾಗ ಇಲ್ಲಿ ಹೊರಡ್ತಾ ಇದ್ದೀವಿ. ನಾನು ವೀಡಿಯೋ ಮಾಡ್ತಿದ್ರೆ ನಮ್ಮ ಶಮಣ ನನಗೆ ಗುರಾಯಿಸ್ತಾ ಇದ್ದಾರೆ. ಟೈಮ್ ಬೇರೆ ಆಗಿಬಿಟ್ಟಿತ್ತು. ಸೊ ಇವರು ಅಂಡೆನ ಎತ್ಕೋತಾರೆ, ಹಾಗಾಗಿ ಇವ್ರನ್ನ ಕೂರಿಸಿದ್ದೀವಿ. ಸೊ ಎಲ್ಲರೂ ಇಲ್ಲಿ ಹೊರಟು ನಿಂತಿದ್ದೀವಿ, ಎಲ್ಲರೂ ರೆಡಿಯಾಗಿದ್ದೀವಿ. ಸೊ ಪಾರು ಮೊಬೈಲ್ ಹಿಡ್ಕೊಂಡ್ರೆ ಸಾಕು ಹಾಯ್ ಅಂತಳವಳು. ಸೊ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಆಗಿದ್ಮೇಲೆ ಒಂದಷ್ಟು ಅಲ್ಲೇ ಎಲ್ಲರೂ ಕುತ್ಕೊಂಡು ಒಂದು ಫೋಟೋ ತಗೊಳ್ಳೋಣ ಅಂತಂದ್ಬಿಟ್ಟು ಒಂದಷ್ಟು ಜನ ಕೂತ್ಕೊಂಡ್ರು, ಒಂದಷ್ಟು ಜನ ನಿಂತ್ಕೊಂಡೇ ಇದ್ದರು. ಸೊ ಹಾಗೆ ಒಂದು ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ಇದಾಗಿದ್ಮೇಲೆ ಅಕ್ಕಿ ಎರಚಿಸೋದು ಇರುತ್ತೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಅಕ್ಕಿ ಎರಚಿಸ್ಬೇಕು. ನಮ್ಮ ಕಡೆ ಈ ರೀತಿ ಒಂದು ತಟ್ಟೆ ಇಟ್ಬಿಟ್ಟು ಅದ್ರ ಮುಂದೆ ಕನ್ನಡಿನ ಇಟ್ಟು ಅಕ್ಕಿನ ಎರಚಿಸ್ತೀವಿ. ಸೊ ದೇವರ ಆಶೀರ್ವಾದ ತಗೊಂಡು, ನಮ್ಮ ಮಾವನವ್ರ ಆಶೀರ್ವಾದ ತಗೊಂಡು ಇಲ್ಲಿ ಅಕ್ಕಿನ ಎರಚಿಸ್ತಾ ಇದ್ದೀವಿ.
ಇರಿ ಇರಿ, ಖರ್ಚು ಹಾಲಕ್ಕದಂಗೆ. ಹಾ ಹಾ, ಇನ್ನು ಸ್ವಲ್ಪ ಜೋರಾಗಿ.
ಹ್ಮ್ ಇನ್ನೊಂದ್ಸಲ ಇನ್ನೊಂದ್ ಸ್ವಲ್ಪ ಜೋರಾಗಿ.
ನೋಡಿ ಮೊಬೈಲ್ ಬಂದಿದ್ದು.
ಹಾ ಹ್ಮ್ ಕೊಡಿ ಕೊಡಿ. ಅಲ್ಲೇ ಬಾಗ್ಲಾಗ ಹೋಗ್ಬಿಡು.
ಸೊ ಅಕ್ಕಿ ಬೊಗಸೆ ತುಂಬ ಅಕ್ಕಿನ ತಗೊಂಡು ನಮ್ಮ ಅಪ್ಪನ ಮನೆ ಹಾಲುಕ್ಕದಾಗ ಉಕ್ಲಿ ಅಂತ ಹೇಳಿ ಆ ಕನ್ನಡಿ ಮೇಲೆ ಅಕ್ಕಿನ ಎರಚುವಂಥ ಒಂದು ಪದ್ಧತಿ. ಸೊ ಅದನ್ನು ಮಾಡಿದ್ವಿ. ಅದಾಗಿದ್ಮೇಲೆ ಇಲ್ಲಿ ಬಸ್ಸಿಗೆ ಮತ್ತು ಕಾರಿಗೆಲ್ಲ ಪೂಜೆ ಮಾಡಿಕೊಂಡು ಹೊರಟಿದ್ದೀವಿ. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನಾವು ಬಸ್ಸು ಇಂದ ಹೊರಟ ಮೇಲೆ ಏನೇನಾಯಿತು ಅಂತ ಅನ್ನೋದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಮಾಡೋಣ ಅಂತ ಹೇಳಿ. ಸೊ ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ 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 ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್. ಹಾಗೆ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸನ್ನೆಲ್ಲ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್. ಮೀಟ್ ಮಾಡೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಸ್ಟೇ ಟ್ಯೂನ್.